ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಶಿವರಾತ್ರಿಯ ಬಗ್ಗೆ ಮಾತಾಡ್ತಾ ಇದ್ವಿ, ಹಾಗೆ ಶಿವನ ಒಂದಿಷ್ಟು ರೂಪಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಶಿವರಾತ್ರಿ ತುಂಬಾ ಪ್ರಸಿದ್ಧವಾದದ್ದು, ತುಂಬಾ ಶ್ರೇಷ್ಠವಾದದ್ದು ಅಂತ ನಾವೆಲ್ಲ ಹೇಳ್ತೀವಿ. ಶಿವರಾತ್ರಿ ದಿನ ಈ ಒಂದು ಕತೆ ಕೇಳಿದ್ರೆ ಪುಣ್ಯ ಬರೋದಂತೂ ಎಲ್ಲರಿಗೂ ನಿಜ. ಹಾಗೆ ಯಾವತ್ತೂ ಅಷ್ಟೇ ನಾವು ಫೈನಾನ್ಷಿಯಲಿ ಕಷ್ಟಪಡೋದಿಲ್ಲ ಅನ್ನೋದು ಕೂಡ ಒಂದು ನಂಬಿಕೆ ಇದೆ ಈ ಒಂದು ಕತೆ ಕೇಳೋದ್ರಿಂದ. ಸೊ ತುಂಬಾ ಭಕ್ತಿಯಿಂದ ಈ ಒಂದು ಕತೆ ಕೇಳಬೇಕು ಅಂತ ಹೇಳ್ತಾರೆ. ತಡ ಮಾಡಲಿಲ್ಲ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಮಾಘ ಪುರಾಣದ ಪ್ರಕಾರ ಒಂದು ದಿನ ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜರ ಹತ್ರ ಮಾತಾಡ್ತಾ ಇರ್ತಾರೆ. ಮಾತಾಡುವಂಥ ಸಂದರ್ಭದಲ್ಲಿ ಅವರು ಒಂದು ತ್ರಿಯಂಬಕದ ಹತ್ರ ಇರುವಂಥ ಒಂದು ನದಿ ಬಗ್ಗೆ ಹೇಳ್ತಾ ಇರ್ತಾರೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೋದಾವರಿ, ಗಂಗಾ, ತುಂಗಭದ್ರಾ ಈ ಎಲ್ಲ ನದಿಗಳಲ್ಲೂ ಅಷ್ಟೇ ತುಂಬ ಶ್ರೇಷ್ಠವಾದ ನದಿಗಳು, ನಮ್ಮ ಎಲ್ಲ ಪಾಪಗಳು ಕಳೆಯುತ್ತೆ ಅಂತ ಕೂಡ ಹೇಳ್ತೀವಿ. ಅದೇ ಥರ ಈ ತ್ರಿಯಂಬಕದಲ್ಲಿ ಪಶ್ಚಿಮ ದಿಕ್ಕಲ್ಲಿ ಇರುವಂಥ ತ್ರಿಯಂಬಕ ಇದು. ಇಲ್ಲಿ ಒಂದು ಗೋದಾವರಿ ಜನನ ತಗೊಂಡಿದೆ ಇವಾಗ ಅಂತ ಹೇಳ್ತಿದ್ದಾರೆ. ಗೌತಮ ಮಹರ್ಷಿ ಅಂತ ಒಬ್ಬ ಋಷಿಗಳು ಗೋಹತ್ಯೆ ಮಾಡಿ ಪಾಪ ಪಡ್ಕೊಂಡಿರ್ತಾರೆ. ಆ ಒಂದು ಪಾಪನ ಕಳಿಬೇಕು ಅಂದರೆ ಅವರು ತುಂಬ ವರ್ಷಗಳ ಕಾಲ ಕುತ್ಕೊಂಡು ತಪಸ್ ಮಾಡ್ತಾರೆ. ತಪಸ್ ಮಾಡಿ ಈ ಒಂದು ಗೋದಾವರಿ ನದಿ ಏನು ಜನನ ಆಗಿದೆ, ಆ ಗೋದಾವರಿ ನದಿಯ ಜನನಕ್ಕೋಸ್ಕರ ಅವ್ರು ತಪಸ್ ಮಾಡಿರ್ತಾರೆ. ಈ ನದಿ ಯಾವಾಗ ಜನಿಸುತ್ತೆ, ಜನಿಸಿ ಆದಮೇಲೆ ಆ ನದಿಯೊಳಗೆ ಸ್ನಾನ ಮಾಡಿ ಮೋಕ್ಷ ಪಡ್ಕೊತಾರೆ ಇವರು. ಅವರ ಮಾಡಿರುವಂಥ ಪಾಪಗಳನ್ನೆಲ್ಲ ಕಳ್ಕೊಂಡು ಮೋಕ್ಷ ಅವರು ಪಡ್ಕೊತಾರೆ ಅಂತ ಹೇಳಿರೋದು. ಹಾಗೆ ಒಂದು ಜಾಗದಲ್ಲಿ ಒಂದು ದಿನ, ಅದೇ ಇವರು ಕತೆ ಹೇಳ್ತಿರುವಂಥ ದಿನ, ಶಿವನ ಲಿಂಗ ಪ್ರತಿಷ್ಠಾಪನೆ ಆಗಿತ್ತು, ಅದಾಗದೆ ಉದ್ಭವ ಆಗಿ ಬಂದಿತ್ತು ಅಂತ ಇದೆ. ಸೊ ಆ ಜಾಗದಲ್ಲಿ ಒಂದು ಕತೆ ಇದೆ ಅಂತ ಹೇಳ್ತಿದ್ದಾರೆ. ಇವಾಗ ಆ ಕತೆನ ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ಹೇಳ್ತಿರುವಂಥದ್ದು. ಹೇಗೆ ಈ ಒಂದು ಜಾಗದಿಂದ ನಾವು ಗೋಹತ್ಯೆ ಆಗಲಿ ಅಥವಾ ಬ್ರಹ್ಮ ಹತ್ಯೆ ಮಾಡಿರುವಂಥ ಪಾಪ ಕೂಡ ಹೇಗೆ ನಾವು ಪಡ್ಕೋಬೋದು, ಆ ಪಾಪನೆಲ್ಲ ಕಳ್ಕೊಂಡು ಹೇಗೆ ನಾವು ಮೋಕ್ಷ ಪಡ್ಕೊಳ್ಳೋದು ಅಂತ ಇವಾಗ ಇಲ್ಲಿ ವಸಿಷ್ಠ ಮಹರ್ಷಿಗಳು ಹೇಳ್ತಿರುವಂಥ ಕತೆ ಆಗಿತ್ತು. ಹಾಗೆ ಇನ್ನೊಂದು ಏನು ನಂಬಿಕೆ ಇರುವಂಥದ್ದು ಅಂದರೆ, ಈ ಒಂದು ಕತೆ ಕೇಳಿದ್ರೆ ನಮಗೆ ಇರುವಂಥ ದರಿದ್ರ ದೇವತೆ ಇವತ್ತು ನಮ್ಮ ಬೆನ್ನು ಹತ್ತೋದಿಲ್ಲ, ನಮ್ಮನ್ನು ಬಿಟ್ಟು ಹೋಗ್ತಾಳೆ ದರಿದ್ರ ದೇವತೆ ಅನ್ನೋದು ಕೂಡ ಒಂದು ನಂಬಿಕೆ ಇರುವಂಥದ್ದು ಈ ಕಥೆಯನ್ನು ಕೇಳಿದ್ರೆ. ಸೊ ಇವಾಗ ಕತೆಗೆ ಬರೋಣ. ಕತೆಗೆ ಬಂದಾಗ ಒಂದು ದಿನ ಏನಾಗುತ್ತೆ ಅಂದರೆ, ಮಹಾವಿಷ್ಣುವಿನ ನಾಭಿ ಕಮಲದಿಂದ ಹುಟ್ಟಿರುವಂಥ ಬ್ರಹ್ಮ ಹಾಗೆ ಶಿವ ಈ ಇಬ್ಬರಿಗೂ ಕೂಡ ಅಷ್ಟೇ ನಮಗೆ ಗೊತ್ತಿರೋ ಪ್ರಕಾರ ಒಬ್ಬೊಬ್ಬರಿಗೂ ಐದೈದು ತಲೆ ಇತ್ತು. ಅಂದರೆ ಯಾರಿಗೂ ನಮ್ಮ ಈ ಜಗತ್ತಲ್ಲಿ ಐದು ತಲೆಗಳಿಲ್ಲ, ಬ್ರಹ್ಮಂಗೆ ಮತ್ತು ಶಿವಂಗೆ ಬಿಟ್ಟು. ಇವಾಗ ಬ್ರಹ್ಮಂಗೆ ನಾಲ್ಕು ತಲೆಗಳಾಗಿದೆ, ಅದರ ಕಥೆನೇ ಇವತ್ತು ಮಾತಾಡ್ತಾ ಇರುವಂಥದ್ದು. ಸೊ ಬ್ರಹ್ಮಂಗೆ ಕೂಡ ಐದು ತಲೆಗಳಿತ್ತು, ಹಾಗೆ ಶಿವಂಗೆ ಕೂಡ ಐದು ತಲೆಗಳಿತ್ತು. ಒಂದು ದಿನ ಹಾಗೆ ಕುತ್ಕೊಂಡು ಮಾತಾಡ್ತಿರುವಾಗ ಬ್ರಹ್ಮ ಹೇಳೋ ಪ್ರಕಾರ, ನನಗೆ ಇಡೀ ಎಲ್ಲರಿಗಿಂತನೂ ಐದು ತಲೆಗಳಿರೋ ಕಾರಣ ನಾನು ತುಂಬ ಶಕ್ತಿವಂತ, ನನ್ನನ್ನು ಶಕ್ತಿಯಿಂದ ಮೀರ್ಸೋಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ, ಸೊ ನನಗೆ ತುಂಬ ಶಕ್ತಿ ಇರುವಂಥದ್ದು ಅಂತ ಬ್ರಹ್ಮ ಹೇಳ್ತಾ ಇರ್ತಾನೆ. ಅಂದರೆ ಒಂಥರ ಜಂಬ ಪಡ್ತಾನೆ ಅವನು. ಇದನ್ನು ಕೇಳಿರುವಂಥ ಶಿವ, ನಿನಗೆ ಮಾತ್ರ ಐದು ತಲೆಗಳಿಲ್ಲ, ನನಗೂ ಕೂಡ ಐದು ತಲೆಗಳಿದೆ, ಸೊ ನಿನಗಿಂತ ಶಕ್ತಿವಂತ ನಾನು ಅಂತ ಇಲ್ಲಿ ಶಿವ ಹೇಳ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಒಬ್ಬರ ಮಧ್ಯಕ್ಕೆ ಒಬ್ಬರಿಗೆ ವಾಗ್ವಾದ ನಡೀತಾ ಇರುತ್ತೆ. ನನಗೆ ಜಾಸ್ತಿ ಶಕ್ತಿ ಇರೋದು, ನನಗೆ ಜಾಸ್ತಿ ಶಕ್ತಿ ಇರೋದು ಅಂತ ಇಬ್ಬರು ಕೂಡ ಜಗಳಾಡ್ತಾ ಇರ್ತಾರೆ. ಆ ಜಗಳ ತುಂಬ ಸೀರಿಯಸ್ ಆಗಿ ಟರ್ನ್ ಆಗಿ ಶಿವ ಕೋಪದಿಂದ ಬ್ರಹ್ಮನ ಒಂದು ತಲೆನ ಕತ್ತರಿಸ್ಬಿಡ್ತಾನೆ. ಯಾಕೆ ಅಂತಂದರೆ ಇಲ್ಲಿ ನಡ್ತಿರುವಂಥದ್ದು ಮಾತುಕತೆ ತಲೆಗಳ ಬಗ್ಗೆ. ಐದೈದು ತಲೆ ಇಬ್ರಿಗೂ ಇದೆ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಜಗಳ ಆಡ್ತಿದ್ದಿದ್ದು. ಸೊ ತಲೆನೇ ಬೇಡ ನಿನಗೆ ಒಂದು ಅಂತ ಶಿವ ಕೋಪದಿಂದ ಒಂದು ತಲೆನ ಕತ್ತರಿಸ್ತಾನೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಬ್ರಹ್ಮ ಹತ್ಯೆ ಆಯಿತು. ನಾವು ಹೇಗೆ ಗೋ ಹತ್ಯೆ ಅಂತೆಲ್ಲ ಹೇಳ್ತೀವಿ, ಅದೇ ಥರ ಬ್ರಹ್ಮನ ತಲೆ ಕತ್ತರಿಸುವುದರಿಂದ ಬ್ರಹ್ಮ ಹತ್ಯೆ ಆಗುತ್ತೆ. ಇವಾಗ ಶಿವನಿಗೆ ಬ್ರಹ್ಮ ಹತ್ಯೆದ ಒಂದು ಶಾಪ ಬಂದು ತಗಲಿರುತ್ತೆ. ಒಂದು ಬ್ರಹ್ಮ ಹತ್ಯೆ ಮಾಡಾದ್ಮೇಲೆ ಶಿವಂಗೆ ಕೂಡ ಇವಾಗ ಭಯ ಆಗುತ್ತೆ. ಯಾಕಂತಂದರೆ ಕೋಪದ ಕೈಯಲ್ಲಿ ತಲೆ ಕೊಟ್ಟು ಒಂದು ತಲೆನ ಕತ್ತರಿಸ್ಬಿಟ್ಟಿರ್ತಾನೆ ಶಿವ. ಆದರೆ ಇವಾಗ ಅದರಿಂದ ಹೊರಗಡೆ ಬರೋದು ಹೇಗೆ? ಯಾಕಂದರೆ ಅವನಿಗೆ ಶಾಪ ಸಿಕ್ಕಾಗಿದೆ, ಏನು ಮಾಡೋದು ಅಂತ ಶಿವನಿಗೆ ತುಂಬ ಭಯ ಆಗುತ್ತೆ. ಆ ಭಯದಿಂದನೇ ಏನು ಒಂದು ತಲೆನ ಕತ್ತರಿಸಿರ್ತಾನೆ, ಆ ಕ ತಲೆನ ತಗೊಂಡು ತ್ರಿಲೋಕನ ಸುತ್ತಾನೆ ಶಿವ ಅಂತ ಹೇಳ್ತಾರೆ. ತ್ರಿಲೋಕನ ಶು ಸುತ್ತುವಾಗ ಆ ತಲೆಯಿಂದ ಒಂದೊಂದೇ ಹನಿ ರಕ್ತಗಳು ಬೀಳ್ತಾ ಇರುತ್ತೆ. ಆ ರಕ್ತಗಳೆಲ್ಲ ಬಿದ್ದು ಆ ತಲೆ ಬುರುಡೆ ಏನಿರುತ್ತೆ ಅದು ಒಣಗಿ ಹೋಗುತ್ತೆ. ಒಣಗಿದ ಮೇಲೆ ಶಿವನಿಗೆ ಏನು ಮಾಡಬೇಕು ಅಂತ ತಿಳಿಯಲ್ಲ. ಆ ಬುರುಡೆಯಿಂದನೇ ಒಂದು ಪಾತ್ರೆ ಥರ ಮಾಡ್ಕೊತಾನೆ. ಪಾತ್ರೆ ಥರ ಮಾಡಿ ಅವನು ಭೂಲೋಕಕ್ಕೆ ಬರ್ತಾನೆ. ಶಿವ ಮೊದಲಿಂದನೂ ಅಷ್ಟೇ ತುಂಬಾ ಆಕರ್ಷಕವಾಗಿ ತುಂಬ ಸುಂದರವಾಗಿ ಇರುವಂಥ ವ್ಯಕ್ತಿ. ಈಗ ಆ ಶಿವ ಆ ಒಂದು ಬುರುಡೆ ಏನಿದೆ ಅದನ್ನ ಪಾತ್ರೆ ಥರ ಮಾಡಿಕೊಂಡು ಭಿಕ್ಷೆಗಾಗಿ ಭೂಮಿ ಮೇಲೆ ಬರ್ತಾನೆ. ಭೂಮಿ ಮೇಲೆ ಬಂದ ಮೇಲೂ ಅಷ್ಟೇ ಎಲ್ಲ ಹೆಣ್ಣುಮಕ್ಕಳು ಶಿವನ ನೋಡಿ ತುಂಬ ಆಕರ್ಷಿತವಾಗಿ ನೋಡ್ತಾ ಇರ್ತಾರೆ. ಶಿವ ಭೂಲೋಕಕ್ಕೆ ಬಂದು ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡುವಾಗ ಎಲ್ಲ ಹೆಣ್ಮಕ್ಳು ಅಷ್ಟೇ ಒಂಚೂರು ಕೂಡ ತಡ ಮಾಡಲಿಲ್ದಂಗೆ ಅವ್ರ ಮನೇಲಿರುವಂಥ ಭಿಕ್ಷೆನೆಲ್ಲ ತೊಗೊಂಬಂದು ಒಂದು ಪಾತ್ರೆಯಲ್ಲಿ ಶಿವಂಗೆ ಹಾಕಿ ಕೊಡ್ತಾ ಇರ್ತಾರೆ. ಈ ಥರ ಎಲ್ಲ ಎಲ್ಲ ಹೆಣ್ಮಕ್ಳು ಹೋಗ್ತಿರೋದನ್ನ ಮುನೀಶ್ವರ ಮುನಿ ಮುನಿಗಳು ನೋಡ್ತಾರೆ. ಮುನೀಶ್ವರ ಮುನಿಗಳು ನೋಡಿ ಅವ್ರ ಹೆಂಡತಿ ಕೂಡ ಹೋಗ್ತಾ ಇರ್ತಾರೆ. ಇದು ಮುನೀಶ್ವರರಿಗೆ ಸಹಿಸೋಕ್ಕಾಗೋದಿಲ್ಲ, ತುಂಬ ಕೋಪ ಬರುತ್ತೆ. ಈ ಥರ ಶಿವನ ಹಿಂದೆ ಇವರೆಲ್ಲ ಹೋಗ್ತಾ ಇದ್ದಾರಲ್ಲ ಅಂತ ಒಂದು ಕೋಪದಿಂದ ಶಿವನ ಮೇಲೆ ಒಂದು ಶಾಪ ಹಾಕ್ತಾನೆ ಮುನೇಶ್ವರರು. ಸೊ ಆ ಶಾಪ ಎಷ್ಟು ಬಲವಾಗಿತ್ತು ಅಂತಂದರೆ ಅವ್ರು ಹೇಳಿರೋ ಪ್ರಕಾರ ನಿನಗೆ ಪುರುಷತ್ವ ಶಪಿಸಲಿ ಅಂತ ಒಂದು ಶಾಪ ಹಾಕ್ಬಿಡ್ತಾರೆ. ಈ ಥರ ಒಂದು ಶಾಪ ಹಾಕಿದಾಗ ಶಿವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆ ಲಿಂಗ ಕೆಳಗಡೆ ಬಂದು ಬೀಳುತ್ತೆ. ಶಿವ ಐಕ್ಯ ಆಗ್ಬಿಡ್ತಾನೆ. ಶಿವ ಐಕ್ಯ ಆದಮೇಲೆ ಆ ಒಂದು ಮೂರ್ತಿ, ನಮ್ಗೆ ಇವಾಗ ಗೊತ್ತಿರೋ ಹಾಗೆ ಶಿವಲಿಂಗ ಹೇಗಿದೆ ಆ ಥರ ಮೂರ್ತಿಯೊಳಗೆ ಶಿವ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಆ ಶಿವನ ಲಿಂಗ ತುಂಬ ಹೊಳಪಿಂದ ಹೊಳಿತಾ ಇರುತ್ತೆ. ನೋಡಿದ್ರೆ ಎಲ್ಲರಿಗೂ ಇನ್ನೇನು ಮೂರನೇ ಒಂದು ಯುದ್ಧ ಆಗುತ್ತೇನೋ ಅನ್ನೋ ಥರ, ಅಥವಾ ನಮ್ಮ ಭೂಮಿನೇ ಮುಳುಗೋಗುತ್ತೆ, ಪ್ರಳಯ ಆಗುತ್ತೆ ಅನ್ನೋ ಅಷ್ಟು ಒಂದು ಹೊಳಪಿನಿಂದ ಅದು ಹೊಳಿತಾ ಇರುತ್ತೆ. ಇದನ್ನ ಕಂಡಂಥ ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಅಷ್ಟೇ ಅಲ್ಲಿಗೆ ಬರ್ತಾರೆ. ಆ ಒಂದು ಜಾಗಕ್ಕೆ ಬಂದು ಶಿವನ್ನ ಒಂದು ಸ್ವಲ್ಪ ಸಮಾಧಾನ ಪಡಿಸ್ತಾರೆ. ಯಾಕೆಂತಂದರೆ ಶಿವನಿಗೆ ತುಂಬ ಕೋಪ ಇರುತ್ತೆ. ಸಮಾಧಾನ ಪಡಿಸಿ ಪ್ರಾಗ್ಯ ಒಂದು ಪ್ರಾಗ್ಯ ನದಿಗೆ ಕರ್ಕೊಂಡು ಹೋಗಿ ಶಿವನ ಒಂದು ಏನು ನಾವು ಪುಣ್ಯ ನದಿಯಲ್ಲಿ ಹೋಗಿಬಿಟ್ಟು ಸ್ನಾನ ಮಾಡಬೇಕು, ನಮ್ಮ ಪಾಪಗಳನ್ನ ಕಳ್ಕೋಬೇಕು ಅಂತ ಹೇಳ್ತೀವಿ. ಅದೇ ಥರ ಈ ಒಂದು ನದಿಗೆ ಬಂದು ಸ್ನಾನ ಮಾಡ್ತಾನೆ ಶಿವ. ಅದಾದಮೇಲೆ ಅವನಿಗೆ ಬ್ರಹ್ಮ ಹತ್ಯೆದ ಪಾಪ ಕಳ್ಕೊತಾನೆ. ಅಲ್ಲಿವರೆಗೂ ಅವನಿಗೆ ಬ್ರಹ್ಮ ಹತ್ಯೆದ ಪಾಪ ಅವನ ಜೊತೆಗೇ ಬಂದಿರುತ್ತೆ. ಸೊ ಇವಾಗ ಬ್ರಹ್ಮ ಹತ್ಯೆದ ಪಾಪನ ಅವಳು ಕಳ್ಕೊಳ್ಳೋದು. ಇದೇ ಥರ ಭೂಮಿ ಮೇಲೆ ಬಂದಂಥ ಶಿವ ಲಿಂಗ ಆಗ್ಬಿಟ್ಟು ಹೋಗ್ತಾನೆ. ಸೊ ಅದಕ್ಕೋಸ್ಕರನೇ ನಮ್ಮ ಭೂಮಿ ಮೇಲೆ ಎಲ್ಲರನ್ನೂ ಶಿವ ಅಂದಿದ ತಕ್ಷಣ ಶಿವನ ಮೂರ್ತಿಗಿಂತ ಜಾಸ್ತಿ ಶಿವನ ಲಿಂಗನ ಜಾಸ್ತಿ ಪೂಜೆ ಮಾಡ್ತಾರೆ. ಶಿವನ ಲಿಂಗನ್ನೇ ಎಲ್ಲರೂ ತುಂಬ ಆಲಾಪಿಸೋದು. ಸೊ ಆ ಒಂದು ಕಾರಣದಿಂದ ಈ ಥರ ಶಿವಲಿಂಗ ಹುಟ್ಟಿರೋದು ಅಂತ ಹೇಳೋದು. ಸೊ ಇದನ್ನೆಲ್ಲನೂ ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ಹೇಳ್ತಾರೆ. ಈ ಕಥೆ ಎಲ್ಲ ಕೇಳಾದ್ಮೇಲೆ ದಿಲೀಪ ಮಹಾರಾಜನಿಗೆ ಇನ್ನೂ ಆಸಕ್ತಿ ಹುಟ್ಟುತ್ತೆ. ನಾವು ಇನ್ನೂ ಈ ಮಾಸ ಮಾಘದ ಬಗ್ಗೆ ಎಲ್ಲ ಮಾತಾಡ್ತೀವಲ್ಲ, ಆ ಮಾಸ ಮಾಘದ ಬಗ್ಗೆ ತಿಳ್ಕೋಬೇಕು ಅಂತ ದಿಲೀಪ ಮಹಾರಾಜನಿಗೆ ಇನ್ನೂ ಆಸಕ್ತಿ ಹುಟ್ಟುತ್ತೆ. ಅವನು ಅದೇ ಒಂದು ಖುಷಿ ಉತ್ಸಾಹದಿಂದ ವಸಿಷ್ಠ ಮುನಿಗಳಿಗೆ ಕೇಳ್ತಾರೆ, ಮಾಸ ಮಾಘದ ಬಗ್ಗೆ ನನಗೆ ಇನ್ನೂ ಜಾಸ್ತಿ ಮಹತ್ವನ ತಿಳಿಸಿ, ನನಗೆ ತಿಳ್ಕೋಬೇಕು ಅಂತ ತುಂಬ ಆಸೆ ಇದೆ ಅಂತ ದಿಲೀಪ ಮಹಾರಾಜ ಹೇಳಿದಾಗ ವಸಿಷ್ಠ ಮುನಿಗಳಿಗೂ ಅಷ್ಟೇ ತುಂಬ ಖುಷಿ ಆಗುತ್ತೆ. ಈ ಥರ ಒಂದು ಕತೆಗಳನ್ನ ಕೇಳ್ತಾ ಇದ್ದಾರಲ್ವ ಇವರು ಅಂತ ಖುಷಿಯಿಂದನೇ ವಸಿಷ್ಠ ಮಹರ್ಷಿಗಳು ಹೇಳೋಕ್ಕೆ ಶುರು ಮಾಡ್ತಾರೆ. ಈ ಕತೆ ಎರಡು ರೀತಿಯಲ್ಲಿ ಇರುವಂಥದ್ದು. ಅವರು ಹೇಳೋದು, ಮೊದಲು ಪ ಶಿವ ಬಂದು ಪಾರ್ವತಿಗೆ ಹೇಳಿರುವಂಥ ಕತೆ, ಇನ್ನೊಂದು ಬ್ರಹ್ಮ ಬಂದು ನಾರದ ಮುನಿಗಳಿಗೆ ಹೇಳು ಹೇಳಿರುವಂಥ ಕತೆಗಳು. ಸೊ ಈ ಎರಡು ಕತೆಗಳಲ್ಲಿ ನಾನು ನಿನಗೆ ಪಾರ್ವತಿ ಶಿವ ಅವರ ಮಧ್ಯೆ ಯಾವ ಥರ ಸಂಭಾಷಣೆ ನಡೀತು, ಶಿವ ಹೇಗೆ ಒಂದು ಕತೆನ ಹೇಳ್ದ, ಆ ಒಂದು ರೀತಿಯಲ್ಲಿ ನಾನು ಕತೆನ ಹೇಳ್ತೀನಿ ಅಂತ ಇಲ್ಲಿ ವಸಿಷ್ಠ ಮುನಿಗಳು ಹೇಳ್ತಾರೆ. ಅವರು ಕತೆನ ಶುರು ಮಾಡ್ತಾರೆ. ಒಂದು ದಿನ ಶಿವ ತುಂಬಾ ಒಂದು ಸಮಾಧಾನದ ರೀತಿಯಲ್ಲಿ ಪಾರ್ ಪರ್ವತದ ಕೆಳಗಡೆ ಕುತ್ಕೊಂಡು ಹಾಗೆ ಅವನ ಒಂದು ಏಕಾಂತವಾದ ಸಮಯನ ಕಳೀತಾ ಇರ್ತಾನೆ. ಅದೇ ಸಮಯದಲ್ಲಿ ಪಾರ್ವತಿ ಬರ್ತಾಳೆ. ಪಾರ್ವತಿ ಬಂದು ಶಿವನ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಪಾರ್ವತಿ ಹೇಳ್ತಾಳೆ, ನಿಮ್ಮಿಂದ ನಾನು ಸಾಕಷ್ಟು ವಿಷಯಗಳನ್ನ ಕಲ್ತಿದ್ದೀನಿ, ಸಾಕಷ್ಟು ವಿಷಯಗಳು ನೀವು ನನಗೆ ತಿಳಿಸ್ಕೊಟ್ಟಿದ್ದೀರಾ, ಕತೆ ಹೇಳಿದ್ದೀರಾ, ಆದರೆ ಮಾಸಮಾಗದ ಬಗ್ಗೆ ಜಾಸ್ತಿ ಕತೆಗಳನ್ನ ಹೇಳಿರಲಿಲ್ಲ, ಅದ್ರ ಬಗ್ಗೆ ಮಹತ್ವನ ನೀವು ನನಗೆ ತಿಳಿಸಿಕೊಡಿ ಇವಾಗ ಅಂತ ಕೇಳ್ತಾಳೆ. ಆ ಸಂದರ್ಭದಲ್ಲಿ ಶಿವ ಕೂಡ ಅಷ್ಟೇ ಖುಷಿಪಟ್ಟು ಈ ಒಂದು ಸಂದರ್ಭದಲ್ಲಿ ಅವರು ಕೂಡ ತುಂಬ ಏಕಾಂತವಾಗಿ ಕೂತಿದ್ದ ಸಮಯ ಆಗಿತ್ತು, ತುಂಬಾ ನಿರಾಳವಾಗಿ ಇದ್ದರು. ನಾನು ಕೂಡ ಈ ಒಂದು ಕಥೆನ ಹೇಳ್ತೀನಿ ನಿನಗೆ, ತುಂಬಾ ಶ್ರದ್ಧೆ ಭಕ್ತಿಯಿಂದ ಕೇಳಿಸ್ಕೊ, ತುಂಬ ಮಹತ್ವ ಇರುವಂಥ ಕತೆ ಇದು ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ. ಸೂರ್ಯ ಮಕರ ಕಾಲದಲ್ಲಿ ಇರುವಾಗ ಮಾಘ ಮಾಸ ಶುರುವಾಗಿರುತ್ತೆ. ಆ ಮಾಘ ಮಾಸದಲ್ಲಿ ಯಾರೆಲ್ಲರೂ ಪ್ರಾತಃ ಕಾಲದಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ತಾರೆ, ನದಿಗಳಲ್ಲಿ ಸ್ನಾನ ಮಾಡ್ತಾರೆ, ಅವರಿಗೆ ತುಂಬಾ ಒಂದಿಷ್ಟು ಲಾಭ ಸಿಗುತ್ತೆ, ಮೋಕ್ಷ ಸಿಗುತ್ತೆ, ಮತ್ತು ಅವ್ರು ಏನೆಲ್ಲ ಪಾಪ ಮಾಡಿರ್ತಾರೆ ಆ ಪಾಪಗಳೆಲ್ಲ ಕಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಕತೆಗಿಂತ ಜಾಸ್ತಿ ನಾವು ಇದರಲ್ಲಿ ಮಹತ್ವಗಳನ್ನ ತಿಳಿಸ್ಕೊಟ್ಟಿದ್ದಾನೆ ಶಿವ. ಪ್ರಯಾಗ ನದಿಯಲ್ಲಿ ಈ ಮಾಘ ಮಾಸದ ಕಾಲದಲ್ಲಿ ಅವರೇನಾದರೂ ಸ್ನಾನ ಮಾಡಿದ್ರೆ ಅವ್ರಿಗೆ ಸಾಕಷ್ಟು ಲಾಭಗಳಿದೆ. ಸೊ ಈ ಲಾಭಗಳಲ್ಲಿ ನಾವು ನೋಡೋದಾದರೆ ಮೊದಲನೇದಾಗಿ ಒಂದು ದಿನ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದರು ಅಂದರೆ ಅವರು ವೈಕುಂಠಕ್ಕೆ ಹೋಗ್ತಾರೆ ಅಂತ. ಅದೇ ಎರಡು ದಿನ ಅವರು ಸ್ನಾನ ಮಾಡಿದ್ರು ಅಂದರೆ, ಅಂದರೆ ಪ್ರತಿದಿನ ಇವತ್ತು ನಾಳೆ ಈ ಥರ ಎರಡು ದಿನ ಕಂಟಿನ್ಯೂಸ್ ಆಗಿ ಹೋಗಿ ಸ್ನಾನ ಮಾಡ್ಕೊಂಬಂದರು ಅದು ಪ್ರಾಪ್ತ ಕಾಲದಲ್ಲೇ ಅಂತ ಅಂದರೆ ಅವರು ವೈಕುಂಠಕ್ಕೆ ಹೋಗಿ ವೈಕುಂಠದ ಲೋಕದಲ್ಲೇ, ವಿಷ್ಣು ಲೋಕದಲ್ಲೇ ಅವರು ಒಂದು ಜಾಗನ ತಗೊತಾರೆ ಅಂತ ಹೇಳ್ತಾರೆ. ಹಾಗೆ ಅವರು ಸತತವಾಗಿ ಮೂರು ದಿನ ಏನಾದರೂ ಈ ಥರ ಸ್ನಾನ ಮಾಡ್ಕೊಂಬಂದರೆ ಅವ್ರಿಗೆ ಸಾಕ್ಷಾತ್ ವಿಷ್ಣುವಿನ ದರ್ಶನ ಆಗುತ್ತೆ ಅಂತ ಕೂಡ ಇದೆ. ಹಾಗೆ ಈ ಪ್ರಾಗ್ಯ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ನಮಗೆ ಇರುವಂಥ ಎಲ್ಲ ಒಂದಿಷ್ಟು ಪಾಪಗಳು ಎಲ್ಲ ಹೋಗುತ್ತೆ, ಮುಕ್ತಿ ಸಿಗುತ್ತೆ. ಹಾಗೆ ನಮಗೆ ಇನ್ನೊಂದು ಪುನರ್ಜನ್ಮ ಅನ್ನೋದು ಇರೋದಿಲ್ಲ. ಈ ಜನ್ಮ ಏನಿರುತ್ತೆ ಅದೇ ಕೊನೆಯ ಜನ್ಮ ಆಗಿರುತ್ತೆ. ಅದಾದಮೇಲೆ ವೈಕುಂಠದಲ್ಲಿ ಇರುವಂಥದ್ದು ಈ ಥರ ಇರುತ್ತೆ. ಪುನರ್ಜನ್ಮ ಅನ್ನುವಂಥ ಒಂದು ಕಾನ್ಸೆಪ್ಟೇ ನಮಗೆ ಇರೋದಿಲ್ಲ ಆ ಸಮಯದಲ್ಲಿ. ಪ್ರಾಗ್ಯ ನದಿಯಲ್ಲಿ ಒಂದೇ ಅಲ್ಲ, ನಮ್ಗೆ ಅಕಸ್ಮಾತ್ ಪ್ರಾಗ್ಯ ನದಿಯಲ್ಲಿ ಹೋಗಿ ಸ್ನಾನ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಕೂಡ ಅಷ್ಟೇ, ಯಾವುದಾದ್ರೂ ನದಿ, ಕೆರೆ, ಎಲ್ಲಿ ಯಾವುದೇ ಜಾಗ ಆದರೂ ಪರವಾಗಿಲ್ಲ, ಕೊನೇ ಪಕ್ಷ ನಮ್ಮ ಪಾದ ಮುಳುಗುವಂಥ ಒಂದಿಷ್ಟು ನೀರಿನ ಜಾಗ ಇದ್ದರೂ ಪರವಾಗಿಲ್ಲ, ಆದರೆ ಮಾಘ ಮಾಸದಲ್ಲಿ ಬೆಳಿಗ್ಗೆ ಪ್ರಾಪ್ತ ಕಾಲದಲ್ಲಿ ಅಂತಂದರೆ ಇನ್ನೂ ಸೂರ್ಯೋದಯ ಆಗಿರಬಾರ್ದು, ಅದಕ್ಕಿಂತ ಮುಂಚೆನೇ ಹೋಗಿ ನಾವು ಸ್ನಾನ ಮಾಡ್ಕೊಂಬಂದು ಸೂರ್ಯೋದಯ ಆದಮೇಲೆ ಸೂರ್ಯನಿಗೆ ನಮಸ್ಕಾರ ಮಾಡಿ ನಮ್ಮ ಕೈಲಿ ಆದಷ್ಟು ದಾನ ಧರ್ಮ ಮಾಡಿ, ಅದಾದಮೇಲೆ ಸಂಜೆ ಹೊತ್ತಿನಲ್ಲಿ ಒಂದು ವಿಷ್ಣು ಆಲಯದಲ್ಲಿ ಇಲ್ಲ ಅಂದರೆ ಶಿವ ಆಲಯದಲ್ಲಿ ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ ಹೋಗ್ಬಿಟ್ಟು ದೀಪ ಹಚ್ಚಿ ಪ್ರಸಾದ ತಿಂದರೆ ತುಂಬ ಶ್ರೇಷ್ಠ ಅಂತ. ತುಂಬ ಶ್ರೇಷ್ಠವಾಗಿ ನಮ್ಮ ಜೀವನ ನಡೆಯುತ್ತೆ, ನಮಗೆ ಯಾವುದೇ ಥರದ ತೊಂದರೆಗಳಿರೋದಿಲ್ಲ, ದರಿದ್ರ ದೇವತೆಯ ನಮ್ಮ ಜೊತೆ ಇರೋದಿಲ್ಲ ಅಂತ ಕೂಡ ಹೇಳ್ತಾರೆ. ತುಂಬ ಲಾಭಗಳಿದೆ, ತುಂಬ ಫಲಗಳು ಸಿಗುತ್ತೆ ನಮಗೆ. ಆ ಕಾರಣದಿಂದ ಈ ಒಂದು ಏನು ಮಾಘ ಮಾಸದಲ್ಲಿ ಈ ಥರ ಸ್ನಾನ ಮಾಡೋದು ಅಟ್ಲೀಸ್ಟ್ ಒಂದು ದಿನ ಆದರೂ ಮಾಡಬೇಕು ಅಂತ ಹೇಳ್ತಾರೆ. ತುಂಬ ದೂರದಲ್ಲಿ ಹೋಗಿ ಮಾಡಿಲ್ಲ ಅಂದ್ರೂ ನಮ್ಮ ಹತ್ತಿರದಲ್ಲೇ ಇರುವಂಥ ಜಾಗಗಳಲ್ಲಿ ಹೋಗಿ ಈ ಥರ ಒಂದಿಷ್ಟು ಆ ಒಂದು ನದಿಯಲ್ಲಿ ಹೋಗ್ಬಿಟ್ಟು ಮುಳುಗು ಬಂದ್ರೂ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವಾಗ ಮಹಾಕುಂಭಮೇಳ ಕೂಡ ನಡೀತಾ ಇದೆ. ಸೊ ಇವತ್ತು ಕೊನೆಯ ದಿನ, ಮಹಾಶಿವರಾತ್ರಿ ದಿನ. ಸೊ ಮಹಾಶಿವರಾತ್ರಿ ದಿನ ಹೋಗಿ ಅಲ್ಲಿ ಸ್ನಾನ ಮಾಡಿದವರಂತೂ ತುಂಬಾ ಪುಣ್ಯ ಪಡಿತಾರೆ ಅಂತ ಕೂಡ ಹೇಳ್ತಾರೆ. ಯಾಕಂದರೆ ಇವತ್ತು ಕೊನೆಯ ದಿನ ಆಗಿರೋದ್ರಿಂದ ಮಾಘ ಮಾಸದ ಕೊನೆಯ ದಿನ ಅಂತ ಕೂಡ ಹೇಳ್ತಾರೆ. ಸೊ ತುಂಬ ಒಳ್ಳೆಯದು ಇವತ್ತಿನ ದಿನ ಅಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಬರೋದು, ಆ ಒಂದು ನದಿಯ ನೀರನ್ನ ನಾವು ತಗೊಳ್ಳೋದು. ಸೊ ಆ ಥರ ಈ ಒಂದು ಕತೆ ಕೂಡ ಆಗಿತ್ತು. ಸೊ ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಇದೇ ಥರ ಈ ಚಾನಲಲ್ಲಿ ಹಿಸ್ಟಾರಿಕಲ್ ವೀಡಿಯೋಸ್ ಆಗಿರಲಿ, ಹಾರರ್ ವೀಡಿಯೋಸ್ ಆಗಿರಲಿ, ಮಿಸ್ಟೀರಿಯಸ್ ವೀಡಿಯೋಸ್ ಆಗಿರಲಿ, ಎಲ್ಲ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಕೂಡ ಕ್ಲಿಕ್ ಮಾಡಿ, ಸೊ that ನಮ್ಮ ಯಾವುದೇ ವೀಡಿಯೋ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಶಿವರಾತ್ರಿ ದಿನ ಈ ಒಂದು ಕತೆ ಕೇಳಿದ್ದೀರಾ, ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸೊ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. And take care, bye.